ವಿಜಯಪುರ ಜಿಲ್ಲೆಯ ಉಚಿತ ಕಣ್ಣು ತಪಾಸಣಾ ಶಿಬಿರ ದಿನಾಂಕ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಜರುಗಲಿರುವ ಬಸವ ಜಯಂತಿ ನಿಮಿತ್ತವಾಗಿ ಬಸವನ ಬಾಗೇವಾಡಿಯಲ್ಲಿ ಉಚಿತ ಕಣ್ಣು ತಪಾಸಣಾ ಶಿಬಿರ ನಡೆಯಿತು. ಪಟ್ಟಣದ ವಿರಕ್ತ ಮಠದಲ್ಲಿ ವಿಜಯಪುರ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಡಾಕ್ಟರ್ ಪ್ರಭುಗೌಡ ಬಾಬ್ಲಿಂಗದಹಳ್ಳಿ ಅವರು ನಮ್ಮ ನಡಿಗೆ ದೃಷ್ಟಿಯ ಕಡೆಗೆ ಉಚಿತ ಆರೋಗ್ಯ ಅಭಿಯಾನ ಅಡಿಯಲ್ಲಿ ಉಚಿತ ಕಣ್ಣು ತಪಾಸಣೆ ನಡೆಯಿತು. ಅನುಗ್ರಹ ಆಸ್ಪತ್ರೆಯ ಆಡಳಿತಾಧಿಕಾರಿ ದತ್ತು ಹೊಸಮಠ, ಡಾಕ್ಟರ್ ಪ್ರವೀಣ್ ಹಿರೇಮಠ್, ನೇತ್ರಾಧಿಕಾರಿ ಜುನೇದ್ ನದಾಫ್ ತಪಾಸಣೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಪಟ್ಟಣದ ಹಿರಿಯರು, ಯುವಕರು, ಮಹಿಳೆಯರು ಸೇರಿದಂತೆ ಚಿಕ್ಕ ಮಕ್ಕಳು ಭಾಗವಹಿಸಿ ತಮ್ಮ ಕಣ್ಣನ್ನ ತಪಾಸಣೆ ಮಾಡಿಸಿಕೊಂಡರು. ಹಲವಾರು ಜನ ಭಾಗವಹಿಸಿದ್ರು. ವರದಿ ಅಬ್ಬಾಸಲಿ ಅವೇರಿ, ಹಂಸ ಟಿವಿ ಉಪಸಂಪಾದಕ.
Audio Jungle. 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 Audio Jungle.
Audio Jungle. Audio Jungle.
Basava Jayanti ನಿಮಿತ್ತವಾಗಿ ಶ್ರೀ ಶಿವಲಿಂಗೇಶ್ವರ ವಿರಕ್ತ ಮಠ ಬಸವನ ಬಾಗೇವಾಡಿ ಹಾಗೂ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿಯವರ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಸಹಭಾಗಿತ್ವದಲ್ಲಿ ಇಂದು ಶ್ರೀಮಠದಲ್ಲಿ ಉಚಿತ ನೇತ್ರ ತಪಾಸಣಾ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಮೂಲಕವಾಗಿ ಅನೇಕ ಹಿರಿಯರ ನೇತ್ರ ತಪಾಸಣೆಯನ್ನು ಮಾಡಿದ್ದಷ್ಟೇ ಅಲ್ಲದೆ ಕೂಡ ಚಿಕ್ಕ ಮಕ್ಕಳ ನೇತ್ರ ತಪಾಸಣೆಯನ್ನು ಬಹಳ ವಿಶೇಷವಾಗಿ ಇವತ್ತು ಹಮ್ಮಿಕೊಂಡಿದ್ದೇವೆ. ಆ ನಿಟ್ಟಿನಲ್ಲಿ ಎಲ್ಲ ಮಕ್ಕಳ ಕಣ್ಣುಗಳನ್ನು ತಪಾಸು ಮಾಡಿ ಅವ್ರಿಗೆ ಏನಾದರೂ ದೃಷ್ಟಿದೋಷಗಳಿದ್ದರೆ ಅದಕ್ಕೆ ಸೂಕ್ತ ಪರಿಹಾರವನ್ನು ಇವತ್ತು ನಾವು ನೀಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಈ ಶಿಬಿರದಲ್ಲಿ ಯಾರು ಕಣ್ಣಿನ ಪೊರೆಗೆ ಒಂದು ತೊಂದರೆಗೆ ಒಳಗಾಗಿರ್ತಾರ ಅಂಥವ್ರಿಗೆ ಸಂಪೂರ್ಣವಾಗಿ ನಾವು ಡಾಕ್ಟರ್ ಪ್ರಭುಗೌಡಪ್ಪ ಲಿಂಗದಳ್ಳಿ ಅವರ ವತಿಯಿಂದ ಉಚಿತವಾದಂಥ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಅವರ ಕಣ್ಣೊಳಗೆ ಲೆನ್ಸನ್ನು ಹಾಕುವಂಥ ಒಂದು ಪ್ರಕ್ರಿಯೆ ನಾವು ಮಾಡ್ತಾ ಇದ್ದೇವೆ. ಈ ಶಿಬಿರದಲ್ಲಿ ಎಷ್ಟು ಜನ ಒಂದು.